ಸೊ ಫ್ರೆಂಡ್ಸ್, ಇವತ್ತು ಇವರೆಲ್ಲ ಆಕ್ಟರ್ ಆಗಬೇಕು, ಡೈರೆಕ್ಟರ್ ಆಗಬೇಕು ಅಂತ ಕನಸು ಕಂಡಿದ್ರು. ಇವತ್ತು ಇವರು ಆಕ್ಟಿಂಗ್ ಕ್ಲಾಸಿಗೆ ಬಂದಿದ್ದಾರೆ, ಡೈರೆಕ್ಷನ್ ಕ್ಲಾಸಿಗೆ ಬಂದಿದ್ದಾರೆ. ಸೊ ಇದು ಒಂದು ಅಕಾಡೆಮಿ, ಓಕೆ, ಜಿ ಅಕಾಡೆಮಿ ಅಂತ. ನಾನು ಇಲ್ಲಿ ಒಬ್ಬ ಮೋಟಿವೇಶನಲ್ ಸ್ಪೀಕರ್ ಆಗಿ ಹಾಗೂ ಮೈಂಡ್ ಫಿಟ್ನರ್, ಅಂದರೆ ನಮ್ಮ ಮೈಂಡ್ ಫಿಟ್ ಆಗಿದ್ರೆ ಬಾಡಿ ಫಿಟ್ ಆಗಿರುತ್ತೆ, ಬಾಡಿ ಮೈಂಡ್ ಫಿಟ್ ಆಗಿದ್ರೆ ನಮ್ಮದು ಫೈನಾನ್ಷಿಯಲ್ ಫಿಟ್ನೆಸ್ ಬರುತ್ತೆ. ಫೈನಾನ್ಷಿಯಲ್ ಫಿಟ್ನೆಸ್ ಬಂತು ಅಂದರೆ ಸಕ್ಸಸ್ ಆಟೋಮೆಟಿಕ್ ಆಗಿ ನಮಗೆ ಹುಡ್ಕೊಂಡ್ ಬರುತ್ತೆ. ಸೊ ಹಾಗಾಗಿ ನಾವು ಜೀವನದಲ್ಲಿ ಏನೇ ಸಾಧನೆ ಮಾಡಬೇಕು ಅಂತಂದು ಹೇಳಿದ್ರೆ, ನಾವು ಬಿಸ್ನೆಸ್ ಮ್ಯಾನ್ ಆಗಬೇಕು, ಆಕ್ಟರ್ ಆಗಬೇಕು, ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ಡೈರೆಕ್ಟರ್ ಆಗಬೇಕು, ಬೆಸ್ಟ್ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕು ಅಂತಂದು ಹೇಳಿದ್ರೇನು, ಬೆಸ್ಟ್ ಇಂಜಿನಿಯರ್, ಡಾಕ್ಟರ್ ಆಗಬೇಕು ಅಂದ್ರೇನು, ಮೈಂಡ್ ಅನ್ನೋದು ಬಹಳ ಮುಖ್ಯ. Mind fitness is most important. So ನಾವೆಲ್ಲರೂ ಬೇರೆದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀವಿ, ಬಾಡಿ ಫಿಟ್ನೆಸ್ ಮೇಲೆ, ಓಕೆ, ಬೇರೆ ಬೇರೆ ಡ್ರೆಸ್ಸಿಂಗ್ ಮೇಲೆ, ಬಟ್ ಮೈಂಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಮೈಂಡಿಗೆ ಅಂತ ಸಮಯ ಕೊಡಲ್ಲ. ಸೊ ಇವತ್ತು ಇವರೆಲ್ಲ ಬಂದಿದ್ದಾರೆ, ನನ್ನ ಕ್ಲಾಸ್ ಅಟೆಂಡ್ ಆಗಿದ್ದಾರೆ. ಇವತ್ತು ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬಾ ಖುಷಿ ಆಗಿದೆ sir. Too interesting class also.
Yes, so mind fit ಆಗಿದೆ ಈಗ. ಸೊ ಎಷ್ಟೆಲ್ಲ ಪಾಯಿಂಟ್ ಉಳಿತು ಕಲಿಯೋದು?
ತುಂಬಾನೇ.
ಹೌದಲ್ಲ? ಸೊ ಇವರೆಲ್ಲ ಇವತ್ತು ತುಂಬಾ ನ್ಯೂ ಪಾಯಿಂಟ್ಸ್ ಗಳನ್ನ ನಾನು ಕಲಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಮೈಂಡ್ ಫಿಟ್ ಆಯ್ತು, ಸಕ್ಸಸ್ ಫಿಟ್ ಅಂತ. ಅಂದ್ರೆ ಮೈಂಡ್ ಫಿಟ್ ಇದೆ ಅಂದ್ರೆ ನಿಮ್ ಸಕ್ಸಸ್ ಅಲ್ಲಿ ಫಿಟ್ ಆಗಿ ಕೂತಿದೆ ಅಂತ. ಸೊ ಮೈಂಡ್ is everything ಸ್ನೇಹಿತರೆ. ಸೊ ಆದಷ್ಟು ಜಲ್ದಿ ಮತ್ತೆ ಸಿಗೋಣಂತೆ. ಇನ್ನೂ ಒಂದು ಹೊಸ ಹೊಸ ವಿಡಿಯೋ ಜೊತೆಗೆ ನಾನು ಮಾಡ್ತಾ ಇರ್ತೀನಿ. ನಾನು ನಿಮ್ಮ ಪ್ರೀತಿಯ MLM Sharath. So YouTube channel, Facebook ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ MLM Sharath ಅಂತ ಹಾಕಿ. I am the motivational and reality speaker on business and as usual film industry. ಇದು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇವರೆಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕನ್ನೋ ಆಸಕ್ತಿ ಹೊಂದವರು. ಅವರಿಗೆ ನಾನು ಟ್ರೈನಿಂಗ್ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚೆಚ್ಚು ಟ್ರೈನಿಂಗ್ ಕೊಡ್ತಾ ಇರ್ತೀನಿ. So see you all, bye. Okay, all the best. Thank you, thank you, all the best, all the best, all the best. Thank you sir, ಒಳ್ಳೇದಾಗಲಿ. ಓಕೆ, ಇನ್ನೂ ನಿಮ್ಮ ಲೈಫಲ್ಲಿ ಇನ್ನು ಎತ್ತರಕ್ಕೆ ಬೆಳೀರಿ. ಓಕೆ, ದೇವರ ಆಶೀರ್ವಾದ ಇರಲಿ. ನಾನು ಹೇಳಿದ್ದನ್ನೆಲ್ಲ ಸ್ಟೆಪ್ಸು ಫಾಲೋ ಮಾಡಿ. ಯಾವುದು ಸ್ಟೆಪ್ಸು ಏನಿದ್ದಾರೆ ಕೇಳ್ತಾನೆ. ಲೈಫ್ ಎಜುಕೇಶನ್ ಐತಾ, ಸ್ಪಿರಿಚುವಲ್ ಎಜುಕೇಶನ್ ಐತಾ, ವೃತ್ತಿ ಶಿಕ್ಷಣ ಐತಾ? ಹಾ, ತಗೋ ಸಕ್ಸಸ್ ತಗೋ, ಹೊಡಿ ದುಡ್ಡು ಎಷ್ಟಾದ್ರೂ ಮಾಡು ಅಂತ. ಗೆಡಿ ಏನೂ ಇಲ್ವಾ, ನಾನೇ ಕೊಡ್ಲಿ ಅಂತ. ಈಗ ನೀವಾಗ್ಲಿ ನಿಮ್ದೇ ಯೋಚನೆ ಮಾಡಿ. ನಿಮ್ಮ ಸ್ನೇಹಿತ ತುಂಬಾ ಬಡವ ಇದ್ದಾನಪ್ಪ, ಎಷ್ಟು ಕೊಡ್ತೀರಾ? 200 ರೂಪಾಯಿ ಕೊಡ್ತೀರಾ, 1000 ರೂಪಾಯಿ ಕೊಡ್ತೀರಾ, 50,000 ಕೊಡ್ತೀರಾ? 5 ಲಕ್ಷ, 6 ಲಕ್ಷ ಕೊಡಿ ನೋಡೋಣ. ಕೊಡಲ್ಲ. ಬಟ್ ಅವನ ಸ್ವಂತ ಮನೆ ಇದ್ದು, ಏ ಮಗ, ನನ್ನ ಫ್ರೆಂಡ್ ಕಣ, ನನ್ನ ಸ್ವಂತ ಮನೆ ಇದೆ, ನಿಮ್ಗೆ ಬೇಕಾದ್ರೆ ಬರೆದಿಟ್ಟಿರ್ತೀನಿ, ನಾನು ಗ್ಯಾರಂಟಿ ಕೊಡ್ತೀನಿ ಅಂದ್ರೆ 5-6 ಲಕ್ಷ ಕೊಡ್ತೀರಾ?